ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದಂಥ ಪೂಜಾ ವಿಧಾನಗಳ ಬಗ್ಗೆ ಅಥವಾ ವ್ರತಕಥೆಗಳ ಬಗ್ಗೆ ಅಥವಾ ಅಥವಾ ಯಾವುದೇ ರೀತಿಯಾದಂಥ ಅಡುಗೆ ಬಗ್ಗೆ ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡ್ತಿಲ್ಲ. ಬದಲಾಗಿ ಇವತ್ತಿನ ನಾನು ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರೂ ದುಡಿಬೋದು ಸ್ನೇಹಿತರೆ. ಈಗ ನಾವೆಷ್ಟೋ ಜನ ಹೆಣ್ಮಕ್ಳನ್ನ ನೋಡ್ತೀವಿ, ಮನೆಯಲ್ಲೇ ಇರ್ತಾರೆ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ, ಟ್ಯೂಷನಿಗೆ ಕಳಿಸ್ತಾರೆ, ಕರ್ಕೊಂಡು ಬರ್ತಾರೆ, ಮನೆ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಮನೆಯ ಎಲ್ಲ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ. ಆದರೆ ಅವ್ರ ಗಂಡ ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾರೆ. ಆದರೆ ಇದೆಲ್ರಿಗೂ ನಾನು ಹೇಳ್ತಿಲ್ಲ. ಕೆಲವೊಬ್ರು ಏನಂತಾರೆ, ನೀನು ಏನು ಮಾಡ್ತೀಯ, ಮನೆಯಲ್ಲೇ ಇರ್ತೀಯ, ಫ್ರೀ ಆಗಿರ್ತೀಯ ಅಂತಾರೆ. ಆದರೆ ಮನೆ ಕೆಲಸ ತುಂಬಾ ಇರುತ್ತೆ, ಅದು ಮಾಡೋರಿಗೆ ಮಾತ್ರನೇ ಗೊತ್ತಿರುತ್ತೆ. ಆದರೆ ಹೆಣ್ಮಕ್ಳು ನಾವು ಏನು ಬೇಕಾದರೂ ಮಾಡ್ತೀವಿ ಅನ್ನೋ ಛಲ ಇದ್ದರೆ ಖಂಡಿತ ನಾವು ಏನು ಬೇಕಾದರೂ ಮಾಡಿ ಮಾಡ್ಬೋದು. ಆದರೆ ಮಾಡಬೇಕನ್ನೋ ಮನಸ್ಸಷ್ಟೇ ನಮಗಿರ್ಬೇಕನ್ನೋದು ನನ್ನ ಒಂದು ಭಾವನೆ. ಈಗ ಕೆಲವೊಂದಿಷ್ಟು ಹೆಣ್ಮಕ್ಳೆಲ್ಲ ನಾ ತುಂಬಾ ಬುದ್ಧಿವಂತರಿದ್ದಾರೆ. ಆದರೆ ಒಬ್ಬೊಬ್ಬರಿಗೆ ಪಾಪ ಎಷ್ಟು ಓದಿರ್ತಾರೆ, ಡಿಗ್ರಿ ತೊಗೊಂಡಿರ್ತಾರೆ, ಮನೆಯಲ್ಲೇ ಇರ್ತಾರೆ, ಹೊರಗಡೆ ಕೆಲಸಕ್ಕೆ ಬೇಡ ಅಂತ ಹೇಳ್ತಾರೆ, ಮನೆಯಲ್ಲಿ ಕಳಿಸೋದಿಲ್ಲ. ಸಣ್ಣ ಮಕ್ಕಳು ಇರ್ತಾರೆ ಅಥವಾ ವಯಸ್ಸಾದಂಥ ತಂದೆ ತಾಯಿ ಇರ್ತಾರೆ, ವಯಸ್ಸಾಗಿರೋ ಅತ್ತೆ ಮಾವ ಇರ್ತಾರೆ, ಮನೆಯಲ್ಲಿ ಮತ್ತು ಬೇರೆ ಏನೋ ಕೆಲಸ ಇರುತ್ತೆ. ಹೀಗೆ ಅವರದ್ದೇ ಆದಂಥ ಒಂದೊಂದು ಸಮಸ್ಯೆಗಳು ಎಲ್ರಿಗೂ ಇರುತ್ತೆ ಸ್ನೇಹಿತರೆ. ಆದರೆ ನಮಗೆ ಅಂತ ಒಂದು ಟೈಮ್ ಖಂಡಿತ ಇದ್ದೇ ಇರುತ್ತಲ್ಲ, ಆ ಟೈಮನ್ನು ನಾವು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಂಡ್ರೆ ಖಂಡಿತ ನಾವು ನಮ್ಮ ಮನೆಯನ್ನು ಜವಾಬ್ದಾರಿಯನ್ನು ನಿಭಾಯಿಸ್ಕೊಳ್ತಾ, ನಮ್ಮ ಅತ್ತೆ ಮಾವ ಮಕ್ಕಳು ಗಂಡ ಎಲ್ಲರನ್ನ ನೋಡ್ಕೊಳ್ತಾನೆ ನಾವು ಕನಿಷ್ಠ ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತೈದು ಸಾವಿರ ಸಂಪಾದಿಸ್ಬೋದು ಸ್ನೇಹಿತರೆ. ಹೇಗೆ ಅಂತೀರಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಖಂಡಿತ ಒಂದೇ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ನಿಮಗೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಒಬ್ಬೊಬ್ಬರು ಹೆಣ್ಮಕ್ಳು ತುಂಬ ಚೆನ್ನಾಗಿ ಓದಿರ್ತಾರೆ, ತುಂಬ ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇನ್ನು ಒಬ್ಬೊಬ್ಬರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಇನ್ನೊಬ್ಬರು ತಮ್ಮ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಟೈಲರಿಂಗ್ ಕೆಲಸನೂ ಮಾಡ್ತಿರ್ತಾರೆ. ಮತ್ತು ಒಬ್ಬೊಬ್ಬರು ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ, ಮತ್ತು ಸ್ಯಾರಿ ಕುಚ್ಚು ಹಾಕ್ತಾರೆ, ಬ್ಯೂಟಿ ಪಾರ್ಲರನ್ನು ಓಪನ್ ಮಾಡಿರ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಇನ್ನು ಕೆಲವೊಬ್ಬರು ಹೆಣ್ಮಕ್ಳು ಮನೆಯಲ್ಲೇ ಹೋಮ್ ಪ್ರಾಡಕ್ಟ್ ಅಂತೇಳಿ ಈ ಫುಡ್ಡನ್ನು ಮಾಡಿ ಡೆಲ್ ಪ್ಯಾಕ್ ಮಾಡಿ ಅದನ್ನು ಹೊರಗಡೆನೂ ಕಳಿಸ್ತಿರ್ತಾರೆ. ಈ ರೀತಿಯಾದಂಥ ಎಲ್ಲ ಕೆಲಸಗಳನ್ನ ಈಗ ನಮ್ಮ ಹೆಣ್ಮಕ್ಳು ಖಂಡಿತ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನೇನು ಹೇಳ್ತಿದ್ದೀನಿ ಅಂತಂದರೆ, ನೀವು ಯಾವ ಕೆಲಸ ಮಾಡ್ತೀರಲ್ಲ ಆ ಕೆಲಸದಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಹೇಳ್ತೀನಿ, ನೀವು ಬ್ಯೂಟಿ ಪಾರ್ಲರ್ ಮಾಡ್ತಿದ್ರೆ ಅದರದ ಬಗ್ಗೆ ನೀಟಾಗಿ ನೀವು ಮಾತಾಡೋದನ್ನು ಕಲ್ತ್ಕೊಂಡು ಆ ವಿಡಿಯೋವನ್ನು ನೀವು ಯೂಟ್ಯೂಬ್ಗೆ ಅಪ್ಲೈ ಮಾಡ್ಬೋದು, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೋದು. ಮತ್ತು ಟೈಲರಿಂಗ್ ಕೆಲಸ ಮಾಡ್ತಿದ್ದೀರಾ, ನೀವು ಟೈಲರಿಂಗಲ್ಲಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದರೆ ನೀವು ಯಾವ ರೀತಿ ನಿಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡಿಕೊಂಡ್ರೆ, ನೀವು ಯಾವ ರೀತಿ ಟೈಲರಿಂಗಲ್ಲಿ ನೀವು ಯಾವ ಯಾವ ರೀತಿ ಡಿಸೈನ್ ಬ್ಲೌಸ್ಗಳನ್ನ ಹೊಲಿತೀರಾ, ಡ್ರೆಸ್ಸನ್ನು ಹೊಲಿತೀರಾ, ಯಾವ ರೀತಿ ಸ್ಟಿಚ್ ಮಾಡ್ತೀರಾ, ಯಾವ ರೀತಿ ಕಟಿಂಗ್ ಮಾಡ್ತೀರಾ, ಯಾವುದಕ್ಕೆ ಎಷ್ಟು ಪ್ರೈಸ್ ಕೊಡ್ತೀರಾ, ಇದೆಲ್ಲವನ್ನು ನೀವು ಡೀಟೇಲಾಗಿ ವಿಡಿಯೋವನ್ನು ಮಾಡಿ ಅದನ್ನು ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನೀವು ಮನೆಯಲ್ಲೇ ಇರ್ತೀರಾ, ಮನೆ ಕೆಲಸ ಮಾಡ್ತೀರಾ, ನೀವು ಕ್ರಾಫ್ಟ್ ಅಂದರೆ ಗೊಂಬೆಗಳನ್ನ ಮಾಡೋದು, ಬ್ಯಾಗನ್ನು ಹೆಣೆಯೋದು, ಉಲ್ಲನ್ನಿಂದ ತೋರಣಗಳನ್ನ ಹಾಕೋದು, ಈ ರೀತಿಯಾಗಿ ನೀವು ಕ್ರಾಫ್ಟನ್ನು ಮಾಡ್ತಾಯಿದ್ರೆ ಅದ್ರ ಬಗ್ಗೆಯೂ ನೀವು ವೀಡಿಯೋ ಮಾಡಿ ಅದನ್ನು ಯೂಟ್ಯೂಬಿಗೆ ಹಾಕ್ಬೋದು. ಮತ್ತು ಅಷ್ಟೇ ಅಲ್ಲದೆ ಅಡುಗೆ ಚೆನ್ನಾಗಿ ಮಾಡ್ತಿದ್ದೀರಾ ಅಂತಂದರೆ ಈಗ ಅಡುಗೆಗೆ ತುಂಬಾ ಮಹತ್ವ ಇದೆ. ಯಾಕಂತಂದರೆ ಹೊಡ ಹೊರಗಿನ ಫುಡ್ಡು ಅಷ್ಟು ಚೆನ್ನಾಗಿಲ್ಲ. ಯಾವ ಹೊರಗಿನ ಫುಡ್ ತಿಂದರೆ ಯಾವ ರೋಗ ತಂದಿಡುತ್ತೆ ಅನ್ನೋ ಹೆದರಿಕೆಯಲ್ಲಿ ತುಂಬ ಜನ ಹೊರಗಿನ ಫುಡ್ಡನ್ನು ಬಿಟ್ಟು ಮನೆ ಫುಡ್ಡಿಗೆ ಈಗ ತುಂಬ ಇಷ್ಟಪಡ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಸಾಂಪ್ರದಾಯಿಕ ಅಡುಗೆಗಳನ್ನ ಮಾಡ್ತೀರಾ, ಮನೆಯಲ್ಲಿ ರುಚಿ ರುಚಿಯಾದ ತಿಂಡಿಗಳನ್ನ ಮಾಡ್ತೀರಾ ಅನ್ನೋ ಒಂದು ಭರವಸೆ ನಿಮಗಿದ್ದರೆ ಖಂಡಿತ ನೀವು ಒಂದು ವಿಡಿಯೋವನ್ನು ಮಾಡಿ ಯೂಟ್ಯೂಬಲ್ಲಿ ನಿಮ್ಮದೇ ಆದಂಥ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬಿಗೆ ಆ ವಿಡಿಯೋವನ್ನು ಅಪ್ಲೋಡ್ ಮಾಡೋದ್ರ ಮುಖಾಂತರ ನೀವು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಖಂಡಿತ ಸಂಪಾದಿಸ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನೀವು ಬ್ಯೂಟಿ ಪಾರ್ಲರ್ ಮಾಡ್ತಿದ್ರೂ ಅದ್ರ ವಿಡಿಯೋನೂ ಅಪ್ಲೋಡ್ ಮಾಡ್ಬೋದು. ಮತ್ತು ಮನೆಯಲ್ಲಿ ಚಟ್ನಿ ಪುಡಿಗಳು, ಆಮೇಲೆ ಹಪ್ಪಳಗಳು, ಈ ರೀತಿಯಾಗಿ ಉಪ್ಪಿನಕಾಯಿ ಈ ರೀತಿ ಎಲ್ಲ ಮಾಡಿ ಮಾರ್ತಾ ಇರ್ತಾರೆ ಒಬ್ಬೊಬ್ಬರು. ಅದನ್ನು ನೀವು ಯಾವ ರೀತಿ ಮಾಡ್ತೀರಾ, ಅದಕ್ಕೆ ಯಾವ್ಯಾವ ರೀತಿ ಐಟಮ್ಸನ್ನು ಹಾಕ್ತೀರಾ, ಅದನ್ನು ಹೆಚ್ಚಿಗೆ ದಿನ ಬಾಳಿಕೆ ಬರೋದಕ್ಕೆ ನಾವು ಯಾವ ರೀತಿ ಇಡಬೇಕು, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋವನ್ನು ಮಾಡಿ ಒಂದು ಚಾನಲನ್ನು ಮಾಡಿ ಅದರಲ್ಲಿ ನೀವು ಅಪ್ಲೋಡ್ ಮಾಡೋದ್ರ ಮುಖಾಂತರ ಹಣವನ್ನು ಸಂಪಾದಿಸ್ಬೋದು. ಮತ್ತು ಅಷ್ಟೇ ಅಲ್ಲದೆ ನೀವು ಚೆನ್ನಾಗಿ ಓದಿದ್ದೀರಾ, ಮನೆಯಲ್ಲೇ ಇರ್ತೀರಾ ಅಂದರೆ ಆನ್ಲೈನ್ ರೀತಿಯಾಗಿ ಎಜುಕೇಷನ್ ಕ್ಲಾಸ್ಗಳನ್ನ ಮಾಡ್ಬೋದು, ಸ್ಪೋಕನ್ ಇಂಗ್ಲೀಷ್ ಮಾಡ್ಬೋದು, ಕನ್ನಡ ಗ್ರಾಮರ್ ಮಾಡ್ಬೋದು, ಹಿಂದಿ ಗ್ರಾಮರ್ ಮಾಡ್ಬೋದು. ಈ ರೀತಿಯಾಗಿ ಮ್ಯಾಥಮೆಟಿಕ್ಸಲ್ಲಿ ನೀವು ಇಂಟೆಲಿಜೆಂಟ್ ಇದ್ದರೆ ಮ್ಯಾಥಮೆಟಿಕ್ಸನ್ನು ಸುಲಭವಾಗಿ ಯಾವ ರೀತಿ ನಾವು ಮಕ್ಕಳಿಗೆ ಅರ್ಥ ಮಾಡಿಸ್ಬೋದು ಅನ್ನೋ ಟಾಪಿಕ್ ಬಗ್ಗೆ ವಿಡಿಯೋಗಳನ್ನ ಮಾಡ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಾವು ಮಕ್ಕಳ ಬಗ್ಗೆ ತುಂಬ ಕೇರ್ ಮಾಡ್ತೀವಿ ಅಂದರೆ ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ಅವ್ರಿಗೆ ಯಾವ ರೀತಿ ಸಂಸ್ಕಾರವನ್ನು ಕೊಡಬೇಕು, ಯಾವ ರೀತಿ ಅವ್ರನ್ನ ನಾವು ನೋಡ್ಕೊಳ್ಬೇಕು, ಒಬ್ಬ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆಯನ್ನು ನಾವು ಯಾವ ರೀತಿ ಕೊಡಬೇಕನ್ನೋದ್ರ ಬಗ್ಗೆಯೂ ನಾವು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದ್ರ ಮುಖಾಂತರ ನಮ್ಮದೇ ಆದಂಥ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಸ್ವಂತ ಐಡೆಂಟಿಟಿಯನ್ನು ನಾವು ಖಂಡಿತ ಗುರುತಿಸ್ಕೊಳ್ಬೋದು ಸ್ನೇಹಿತರೆ. ಇದಕ್ಕೆ ನಾವು ತುಂಬ ಖರ್ಚೇನು ಮಾಡಬೇಕಾಗಿಲ್ಲ. ಈಗ ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ ಇರುತ್ತೆ. ಹಾಗಾಗಿ ಇದಕ್ಕೆ ಬೇಕಾಗಿರೋದು ಫ್ರೀಯಾಗಿ ನಮ್ಮ ಹತ್ರ ಇಂಟರ್ನೆಟ್ ಅಂತೂ ಇದ್ದೇ ಇರುತ್ತೆ. ಬೇರೆಯವ್ರ ವೀಡಿಯೋ ನೋಡಿ ನಾವು ಟೈಮ್ ಪಾಸ್ ಮಾಡ್ತಿರ್ತೀವಿ. ಯಾಕೆ ನಾವೇ ಒಂದು ವೀಡಿಯೋ ಮಾಡಿ ನಮ್ಮದೇ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಬಾರ್ದು ಸ್ನೇಹಿತರೆ?
ಈ ರೀತಿ ಮಾಡೋದ್ರಿಂದ ನಾವು ಸಂಪಾದಿಸದಂಗೂ ಆಗುತ್ತೆ, ಮತ್ತು ನಮಗೆ ನಾವೇನೋ ಒಂದು ಮಾಡ್ತಾಯಿದ್ದೀವಿ ಅನ್ನೋದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮತ್ತು ನಾವು ಒಂದು ಕೆಲಸವನ್ನು ಮಾಡ್ತಿದ್ದೀವಿ, ನಮಗೆ ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು ಅನ್ನೋ ಒಂದು ಮನೋಭಾವನೆಯೂ ಬೆಳೆಯುತ್ತೆ. ಈಗ ನಾವು ಯಾವುದಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಗಂಡನ್ನ, ಅತ್ತೆ ಮಾವನ್ನ, ತಂದೆ ತಾಯಿಯನ್ನು ಅವಲಂಬಿಸಿರ್ತೀವಿ. ಆದರೆ ನಾವೇ ದುಡಿದ್ರೆ ನಮ್ಮ ಕೈಯಿಂದ ನಾವು ಅವ್ರಿಗೆ ಕೊಡ್ಬೋದಲ್ವಾ? ಹಾಗಾಗಿ ನಾನು ಹೇಳ್ತಿರೋದು ಅಷ್ಟೇ ಸ್ನೇಹಿತರೆ. ಇಲ್ಲಾಂದರೆ ಅತಿ ಹೆಚ್ಚಾಗಿ ಈಗ ನೋಡ್ತಿರೋವಂಥ ಒಂದು ಟ್ರೆಂಡಿಂಗಲ್ಲಿರೋದು ಬ್ಯೂಟಿ ಟಿಪ್ಸು, ಮನೆ ಮದ್ದುಗಳು, ಚೆನ್ನಾಗಿ ಅಡುಗೆ ಮಾಡುವಂಥ ಚಾನಲ್ಗಳು, ದೇವರ ಪೂಜಾ ಬಗ್ಗೆ ಮಾಹಿತಿಯನ್ನು ಕೊಡ್ತಿರ್ತಾರಲ್ಲ ಆ ರೀತಿ, ಮತ್ತು ಪ್ರೆಗ್ನೆನ್ಸಿ ಬಗ್ಗೆ, ಈ ಥೈರಾಯ್ಡ್ ಬಗ್ಗೆ, ಇದೆಲ್ಲದ್ರ ಬಗ್ಗೆನೂ ನಿಮಗೆ ಯಾವ್ಯಾವ ಟಾಪಿಕ್ ಗೊತ್ತಿರುತ್ತಲ್ಲ, ನಿಮ್ಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಆ ಒಂದು ಟಾಪಿಕನ್ನು ಚೂಸ್ ಮಾಡಿಕೊಂಡು ಅದ್ರ ಬಗ್ಗೆ ನೀವು ಒಂದು ಚಾನಲನ್ನು ಮಾಡಿ ಅದರಲ್ಲಿ ನೀವು ವಿಡಿಯೋನ ಹಾಕೋದ್ರಿಂದ ನಿಮಗೆ ಟೈಮ್ ಸೇವ್ ಆಗುತ್ತೆ, ಮನಿ ಸೇವ್ ಆಗುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ಆ್ಯಟಿಟ್ಯೂಡ್ ಆಗಿರ್ತೀರ. ಅಷ್ಟೇ ಅಲ್ಲದೆ ಏನೋ ಒಂದು ಮಾಡ್ತಿದ್ದೀವಿ ಅನ್ನೋ ಸಮಾಧಾನ ನಿಮಗೂ ಇರುತ್ತಲ್ವ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಹಣವನ್ನು ಸಂಪಾದಿಸ್ಬೋದು ಅನ್ನೋದರ ಒಂದು ಸ್ವಲ್ಪ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದೆಲ್ಲದಕ್ಕೂ ನಾವೇನು ತುಂಬ ಖರ್ಚು ಮಾಡಬೇಕಾಗಿಲ್ಲ. ಪ್ರತಿಯೊಬ್ಬರ ಹತ್ರನೂ ಸ್ಮಾರ್ಟ್ಫೋನ್ ಇರುತ್ತೆ, ಫ್ರೀಯಾಗಿ ನೆಟ್ ಪ್ಯಾಕ್ ಇರುತ್ತೆ. ಹಾಗಾಗಿ ನಿಮ್ಮದೇ ಆದಂಥ ಒಂದು ಇಮೇಲ್ I ಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಯೂಟ್ಯೂಬಲ್ಲಿ ಒಂದು ಚಾನಲ್ ಅಂತ ಕ್ರಿಯೇಟ್ ಮಾಡಿ, ನೀವು ಯಾವುದ್ರ ಬಗ್ಗೆ ಮಾಡ್ತೀರಲ್ಲ ಅದ್ರ ಬಗ್ಗೆ ಆ ಚಾನಲ್ಗೆ ಒಂದು ಹೆಸರನ್ನು ಕೊಡಿ. ಅಡುಗೆ ಚಾನಲ್ ಮಾಡ್ತಿದ್ರೆ ಅಡುಗೆಗೆ ಸಂಬಂಧಿಸಿದಂಥದ್ದು, ಬ್ಯೂಟಿ ಟಿಪ್ಸ್ ಕೊಡ್ತಾಯಿದ್ರೆ ಬ್ಯೂಟಿಗೆ ಸಂಬಂಧಿಸಿದ್ದು, ಟೈಲರಿಂಗ್ ಮಾಡ್ತಿದ್ರೆ ಟೈಲರಿಂಗ್ಗೆ ಸಂಬಂಧಿಸಿದ್ದು, ಹೀಗೆ ಇದೇ ರೀತಿಯಾಗಿ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಆಸಕ್ತಿ ಇರುತ್ತಲ್ಲ ಅದನ್ನು ಫಸ್ಟ್ ನೀವು ಕುತ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಚಾನಲನ್ನು ಮಾಡಿ ಅದನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋ ಮುಖಾಂತರ ಈಗ ತಿಂಗಳಿಗೆ ಲಕ್ಷಾಂತರ ಗಳಿಸುವಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಆದರೆ ನಾವು ಇಲ್ಲಿ ಇನ್ನೊಂದು ಹೇಳ್ತೀನಿ, ಯಾರು ತಪ್ಪಾಗಿ ತಿಳ್ಕೊಳ್ಬೇಡಿ. ನಾವು ವಿಡಿಯೋ ಹಾಕಿದ ತಕ್ಷಣ ನಮಗೆ ಖಂಡಿತ ದುಡ್ಡು ಬರೋದಿಲ್ಲ. ನಮಗೆ ತಾಳ್ಮೆ, ಸಹನೆ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವೇನೋ ಒಂದು ಸಾಧಿಸ್ತೀವಿ ಅನ್ನೋ ಹಠ, ಛಲ ಎರಡು ಇರಬೇಕು. ಇವೆರಡಿದ್ದರೆ ಖಂಡಿತ ಮಾಡಿ ಸಕ್ಸಸ್ ಕೈ ಹಿಡದೇ ಇರುತ್ತೆ. ಯಾಕಂತಂದರೆ ನಾವು ಯಾರಿಗೂ ಇಲ್ಲಿ ಕೆಟ್ಟದನ್ನು ಬಯಸಿ ದುಡ್ಡು ಸಂಪಾದಿಸಲ್ಲ, ಒಳ್ಳೆಯದನ್ನು ಮಾಡ್ತಿರ್ತೀವಲ್ಲ, ಹಾಗಾಗಿ ನಾವ್ಯಾಕೆ ಹೆದರಬೇಕು ಅಲ್ವಾ? ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡಿರುವಂಥ ಒಂದು ಟೈಮಲ್ಲಿ ನಾವು ಈ ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ಬೋದು ಸ್ನೇಹಿತರೆ. ಪ್ರತಿ ದಿವಸ ನಾವು ಮನೆಗೆ ಅಡುಗೆ ತಿಂಡಿ ಅಂತೂ ಮಾಡೇ ಮಾಡ್ತೀವಿ. ಅದನ್ನು ಬೆಳಿಗ್ಗೆನಾದರೂ ಮಾಡ್ತೀವಿ, ಸಾಯಂಕಾಲ ಆದರೂ ಮಾಡ್ತೀವಿ. ಮಕ್ಕಳು ಬರೋ ಟೈಮ್ಗೆ ಸ್ನ್ಯಾಕ್ಸ್ ಅಂತೂ ಮಾಡಲೇಬೇಕಲ್ವ ಏನಾದರೂ. ಅದನ್ನು ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅನ್ನೋದನ್ನು ನೀಟಾಗಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೋ ಮುಖಾಂತರ ನಾವು ಬೇಕಾದಷ್ಟು ಹಣವನ್ನು ಸಂಪಾದಿಸ್ಬೋದು ಸ್ನೇಹಿತರೆ. ಇದೆಲ್ಲ ಮಾಡಬೇಕಂದ್ರೆ ನಮಗೇನು ತುಂಬ ಖರ್ಚು ಬೇಕಾಗಲ್ಲ. ನಮ್ಮ ಹತ್ರ ಯಾವ ಮೊಬೈಲ್ ಇರುತ್ತಲ್ಲ ಅದೇ ಒಂದು ಮೊಬೈಲಿಂದ ನಾವೆಲ್ಲವನ್ನ ಮಾಡ್ಬೋದು. ಆದರೆ ಅದಕ್ಕಿಂತ ಮುಖ್ಯವಾಗಿ ನಮಗೆ ಅದಕ್ಕೆ ಬೇಕಾಗಿರೋದು ಒಂದು ಮೊಬೈಲು, ಆಮೇಲೆ ಇಂಟರ್ನೆಟ್ ಪ್ಯಾಕ್ ಅಂತ ಏನು ಸಪ್ರೇಟಾಗಿ ಬೇಕಾಗಿಲ್ಲ. ಈಗ ನಾವು ಹೇಗಿದ್ರೂ ರೀಚಾರ್ಜ್ ಮಾಡಿಸಿರ್ತೀವಿ, ಅದ್ರಾಗೆ one G B two G B net pack ಇದ್ದೇ ಇರುತ್ತೆ, ಅದಿಷ್ಟೇ ನಮಗೆ ಸಾಕಾಗುತ್ತೆ ಸ್ನೇಹಿತರೆ.
ದಿವ್ಸಕ್ಕೆ ಒಂದಲ್ಲ ಅಂದರೂ ವಾರಕ್ಕೆ ಎರಡರಿಂದ ಮೂರು ವಿಡಿಯೋನ ಅಪ್ಲೋಡ್ ಮಾಡೋದ್ರ ಮುಖಾಂತರ ಈಗ ಎಷ್ಟೋ ಜನ ತಿಂಗ್ಳಿಗೆ ಕನಿಷ್ಠ ಅಂದರೆ ಮೂವತ್ತು, ನಲವತ್ತು, ಐವತ್ತು ಸಾವಿರ, ಒಬ್ಬೊಬ್ಬರು ಲಕ್ಷ, ಒಬ್ಬೊಬ್ಬರು ಅದಕ್ಕಿಂತ ಜಾಸ್ತಿ ಸಂಪಾದಿಸೋರು ತುಂಬ ಜನನೇ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ನಾವು ತುಂಬ ಖರ್ಚು ಮಾಡಬೇಕಾಗಿಲ್ಲ. ಆದರೆ ನಮಗೆ ಅದನ್ನು ಮಾಡೋದಕ್ಕೆ ಬೇಕಾಗಿರೋದು ತಾಳ್ಮೆ ಮತ್ತು ಸಹನೆ ಅಷ್ಟೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಿಮಗೆ ಎಷ್ಟೊಂದು ನೆ ಟೆಕ್ ಚಾನಲ್ಗಳಿದೆ. ಆ ಚಾನಲ್ಗಳನ್ನ ನೋಡಿ ನೀವು ಯಾವ ರೀತಿ ಚಾನಲನ್ನು ಓಪನ್ ಮಾಡಬೇಕು, ಯಾವ ರೀತಿ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು, ಯಾವ ರೀತಿ ವಿಡಿಯೋನ ಕ್ರಿಯೇಟ್ ಮಾಡಬೇಕು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದಾರೆ. ತುಂಬ ಚಾನಲ್ಗಳಿದೆ. ನಾವು ಸ್ವಲ್ಪ ನಮ್ಮ ಟೈಮನ್ನು ಅದಕ್ಕೆ ಕೊಟ್ಟು ನೋಡಿ ಅದೇ ರೀತಿಯಾಗಿ ನಾವು ಒಂದು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಚಾನಲನ್ನು ಮಾಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದರೆ ಎಲ್ಲದಕ್ಕಿಂತ ಮುಖ್ಯ ನಾವು ಮಾಡಬೇಕು ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿರಬೇಕು. ಲಕ್ ಖಂಡಿತ ಕೈ ಹಿಡದೇ ಇಡುತ್ತೆ. ಒಬ್ಬೊಬ್ರು ಹೇಳ್ತಾರೆ ಲಕ್ ಇದ್ದರೆ ಎಲ್ಲ ಆಗುತ್ತೆ ಅಂತ, ಖಂಡಿತ ಹಂಗಲ್ಲ. ನಾವು ಮಾಡಿದರೆ ಮಾತ್ರ ಲಕ್ ನಮಗೆ ಬರುತ್ತೆ. ನಾವು ಯೂಟ್ಯೂಬ್ ಚಾನಲ್ ಮಾಡ್ದೇ ನಮಗೆ ದುಡ್ಡು ಬರಬೇಕಂದ್ರೆ ಖಂಡಿತ ಬರಲ್ಲ. ಆದರೆ ಯೂಟ್ಯೂಬ್ ಚಾನಲ್ ಮಾಡಿದವ್ರು ಎಲ್ಲರೂ ಸಕ್ಸಸ್ ಆಗಲ್ಲ. ಆದರೆ ಲಕ್ಕೂ ಇರಬೇಕು, ಆದರೆ ಪ್ರಯತ್ನ ಮಾತ್ರ ಖಂಡಿತ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸಬ್ರು ಯಾರಾದರೂ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ.